HD ಕುಮಾರಸ್ವಾಮಿಯವರು ರೈತರ ಬಗ್ಗೆ ವಿಶೇಷವಾದ ಕಾಳಜಿ, ಕೃಷಿ ಇರ್ಬೋದು ಮತ್ತು ರೈತರ ವಿಚಾರಗಳು, ಹಲವಾರು ರೈತರ ಸಾಲ ಮನ್ನಾವನ್ನು ಮೊದಲ ಬಾರಿ ರಾಜ್ಯದಲ್ಲಿ ಮಾಡಿದಂಥವ್ರು. ಈಗಾಗಲೇ ಬಹಳಷ್ಟು ಚರ್ಚೆ ಆಗ್ತಿರೋದು, ನೀವು ಹೇಳ್ತಾ ಇಲ್ಲ, ಕಾರ್ಯಕರ್ತರು ಮತ್ತು ಅನೇಕ ನಾಯಕರುಗಳು, ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ, ಕುಮಾರಸ್ವಾಮಿ ಅಂತವರಿಗೆ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಖಾತೆಗಳನ್ನ ಕೊಟ್ಟರೆ, ಕೃಷಿ ಖಾತೆ ಇರ್ಬೋದು ಅಥವಾ ಗ್ರಾಮೀಣಾಭಿವೃದ್ಧಿ ಖಾತೆಗಳು ಇಂಥದ್ದು ಕೊಟ್ಟರೆ ಒಂದಷ್ಟು ಕೆಲಸ ಆಗುತ್ತೆ, ಒಂದಷ್ಟು ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟಿಂದ ಮಾಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇರುವಂಥದ್ದು.
ಇಲ್ಲಿ ಕೇಂದ್ರದಲ್ಲಿ ಇವತ್ತು NDA ಪಕ್ಷದಲ್ಲಿ ಹಲವಾರು ಸಮರ್ಥವಾದಂಥ ಲೋಕಸಭಾ ಸದಸ್ಯರುಗಳು ಆಯ್ಕೆಯಾಗಿ ಬಂದಿದ್ದಾರೆ. ಹಲವಾರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಮತ್ತು ಹಿರಿಯ ಸಂಸತ್ ಸದಸ್ಯರುಗಳಿದ್ದಾರೆ. ಇದೆಲ್ಲವನ್ನು ಪರಿಗಣಿಸಿ ಯಾವ ರೀತಿಯ ಒಂದು ಹೊಸ ಸರ್ಕಾರದ ರಚನೆಗೆ ಒಂದು ಸಿದ್ಧತೆಗಳು ಆಗಬೇಕಾಗಿದೆ, ಅದರ ಬಗ್ಗೆ ಗಮನ ಕೊಟ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ನನ್ನನ್ನು ಕೇಳಿದಾಗ ನಾನೇನು ನನಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತಕ್ಕಂಥದ್ದನ್ನು ಯಾವುದೇ ರೀತಿ ಯಾರ ಮುಂದೆನೂ ನನ್ನ ಒಂದು ಮನವಿ ಆಗಲಿ ಡಿಮ್ಯಾಂಡ್ ಆಗಲಿ ಇಲ್ಲ. ಈಗ 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಾಮಾಣಿಕವಾದ ಒಂದು ಕೆಲಸ ಮಾಡತಕ್ಕಂಥ ಒಂದು ಅನುಭವದ ಹಿನ್ನೆಲೆಯಲ್ಲಿ ಹೊರಗಡೆ ಇದು ಸಾರ್ವಜನಿಕವಾಗಿ ಚರ್ಚೆಗಳು ನಡೀತಾ ಇದೆ. ಕೆಲವರಲ್ಲಿ ಆಸಕ್ತಿ ಇದೆ, ಕುಮಾರಸ್ವಾಮಿಯವರು ಮಂತ್ರಿಗಳಾಗ್ಬೋದೇನೋ ಅಂತ ಹೇಳಿ. ಇಲ್ಲಿ ಕೇಂದ್ರದಲ್ಲಿ ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ ನನಗೆ 5 ವರ್ಷದ ಸರ್ಕಾರ ನಡೀಬೇಕು ಅನ್ನೋದು ಒಂದು ಭಾಗ, ಅದರ ಜೊತೆಗೆ ಒಳ್ಳೆಯ ಕೆಲಸಗಳಾಗಬೇಕು. ಈಗ ಇಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ಎಲ್ಲರೂ ಜೊತೆಗೂಡಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಏನಾದರೂ ಆ ರೀತಿಯ ತೀರ್ಮಾನಗಳಾದರೆ ಒಂದು ಉತ್ತಮವಾದಂಥ ಇಲಾಖೆಯನ್ನು ಕೊಟ್ಟರೆ, ವಿಶೇಷವಾಗಿ ನಮಗೆ ಮೊದಲಿಂದಲೂ ನಮ್ಮ ಪಕ್ಷ ಗ್ರಾಮೀಣ ಪ್ರದೇಶದ ಬಗ್ಗೆ ಹೆಚ್ಚಿನ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಇದೆ.
ರೈತರ ಬಗ್ಗೆ
ನಾನು ಇಲ್ಲಿ ಹೇಳ್ತಕ್ಕಂಥ ಇತ್ತೀಚೆಗೆ ಒಂದೊಂದು ಇಲಾಖೆಗಳನ್ನು 4-5 ಭಾಗವಾಗಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಆ ಇಲಾಖೆಗಳಲ್ಲಿ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರ ಒಂದು ಪರಿಸ್ಥಿತಿಗಳ ಬದುಕಿಗೆ ಒಂದು ಉತ್ತಮವಾದಂಥ ರೀತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದೆ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಪ್ರಥಮ ಬಾರಿಗೆ ಕೇಂದ್ರದಲ್ಲಿ ಇವತ್ತಿನ ಈ ಒಂದು ಸಮ್ಮಿಶ್ರ ಸರ್ಕಾರ ಅಲ್ಲ, NDA ಸರ್ಕಾರ, ಈ ಸರ್ಕಾರದಲ್ಲಿ ಯಾವ ರೀತಿ ನಾವು ಹೋಗಬೇಕು ಅಂತಕ್ಕಂಥದ್ದಕ್ಕೆ ತೀರ್ಮಾನಗಳಾಗಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ನಾನು ಮಾತನಾಡಬಹುದು. ಈಗೆಲ್ಲ ಪ್ರಿಲಿಮಿನರಿ.
HD ಕುಮಾರಸ್ವಾಮಿಯವರು ರೈತರ ಬಗ್ಗೆ ವಿಶೇಷವಾದ ಕಾಳಜಿ, ಕೃಷಿ ಇರ್ಬೋದು ಮತ್ತು ರೈತರ ವಿಚಾರಗಳು, ಹಲವಾರು ರೈತರ ಸಾಲ ಮನ್ನಾವನ್ನು ಮೊದಲ ಬಾರಿ ರಾಜ್ಯದಲ್ಲಿ ಮಾಡಿದಂಥವ್ರು. ಈಗಾಗಲೇ ಬಹಳಷ್ಟು ಚರ್ಚೆ ಆಗ್ತಿರೋದು, ನೀವು ಹೇಳ್ತಾ ಇಲ್ಲ, ಕಾರ್ಯಕರ್ತರು ಮತ್ತು ಅನೇಕ ನಾಯಕರುಗಳು, ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ, ಕುಮಾರಸ್ವಾಮಿ ಅಂತವರಿಗೆ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಖಾತೆಗಳನ್ನ ಕೊಟ್ಟರೆ, ಕೃಷಿ ಖಾತೆ ಇರ್ಬೋದು ಅಥವಾ ಗ್ರಾಮೀಣಾಭಿವೃದ್ಧಿ ಖಾತೆಗಳು ಇಂಥದ್ದು ಕೊಟ್ಟರೆ ಒಂದಷ್ಟು ಕೆಲಸ ಆಗುತ್ತೆ, ಒಂದಷ್ಟು ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟಿಂದ ಮಾಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇರುವಂಥದ್ದು.
ಇಲ್ಲಿ ಕೇಂದ್ರದಲ್ಲಿ ಇವತ್ತು NDA ಪಕ್ಷದಲ್ಲಿ ಹಲವಾರು ಸಮರ್ಥವಾದಂಥ ಲೋಕಸಭಾ ಸದಸ್ಯರುಗಳು ಆಯ್ಕೆಯಾಗಿ ಬಂದಿದ್ದಾರೆ. ಹಲವಾರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಮತ್ತು ಹಿರಿಯ ಸಂಸತ್ ಸದಸ್ಯರುಗಳಿದ್ದಾರೆ. ಇದೆಲ್ಲವನ್ನು ಪರಿಗಣಿಸಿ ಯಾವ ರೀತಿಯ ಒಂದು ಹೊಸ ಸರ್ಕಾರದ ರಚನೆಗೆ ಒಂದು ಸಿದ್ಧತೆಗಳು ಆಗಬೇಕಾಗಿದೆ, ಅದರ ಬಗ್ಗೆ ಗಮನ ಕೊಟ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ನನ್ನನ್ನು ಕೇಳಿದಾಗ ನಾನೇನು ನನಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತಕ್ಕಂಥದ್ದನ್ನು ಯಾವುದೇ ರೀತಿ ಯಾರ ಮುಂದೆನೂ ನನ್ನ ಒಂದು ಮನವಿ ಆಗಲಿ ಡಿಮ್ಯಾಂಡ್ ಆಗಲಿ ಇಲ್ಲ. ಈಗ 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಾಮಾಣಿಕವಾದ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಅನುಭವದ ಹಿನ್ನೆಲೆಯಲ್ಲಿ ಹೊರಗಡೆ ಇದು ಸಾರ್ವಜನಿಕವಾಗಿ ಚರ್ಚೆಗಳು ನಡೀತಾ ಇದೆ. ಕೆಲವರಲ್ಲಿ ಆಸಕ್ತಿ ಇದೆ, ಕುಮಾರಸ್ವಾಮಿಯವರು ಮಂತ್ರಿಗಳಾಗ್ಬೋದೇನೋ ಅಂತ ಹೇಳಿ. ಇಲ್ಲಿ ಕೇಂದ್ರದಲ್ಲಿ ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ ನನಗೆ 5 ವರ್ಷದ ಸರ್ಕಾರ ನಡೀಬೇಕು ಅನ್ನೋದು ಒಂದು ಭಾಗ, ಅದರ ಜೊತೆಗೆ ಒಳ್ಳೆಯ ಕೆಲಸಗಳಾಗಬೇಕು. ಈಗ ಇಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ಎಲ್ಲರೂ ಜೊತೆಗೂಡಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಏನಾದರೂ ಆ ರೀತಿಯ ತೀರ್ಮಾನಗಳಾದರೆ ಒಂದು ಉತ್ತಮವಾದಂಥ ಇಲಾಖೆಯನ್ನು ಕೊಟ್ಟರೆ, ವಿಶೇಷವಾಗಿ ನಮಗೆ ಮೊದಲಿಂದಲೂ ನಮ್ಮ ಪಕ್ಷ ಗ್ರಾಮೀಣ ಪ್ರದೇಶದ ಬಗ್ಗೆ ಹೆಚ್ಚಿನ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಇದೆ.
ರೈತರ ಬಗ್ಗೆ.
ನಾನು ಇಲ್ಲಿ ಹೇಳ್ತಕ್ಕಂಥ ಇತ್ತೀಚೆಗೆ ಒಂದೊಂದು ಇಲಾಖೆಗಳನ್ನು 4-5 ಭಾಗವಾಗಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಆ ಇಲಾಖೆಗಳಲ್ಲಿ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರ ಒಂದು ಪರಿಸ್ಥಿತಿಗಳ ಬದುಕಿಗೆ ಒಂದು ಉತ್ತಮವಾದಂಥ ರೀತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದೆ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಪ್ರಥಮ ಬಾರಿಗೆ ಕೇಂದ್ರದಲ್ಲಿ ಇವತ್ತಿನ ಈ ಒಂದು ಸಮ್ಮಿಶ್ರ ಸರ್ಕಾರ ಅಲ್ಲ, NDA ಸರ್ಕಾರ, ಈ ಸರ್ಕಾರದಲ್ಲಿ ಯಾವ ರೀತಿ ನಾವು ಹೋಗಬೇಕು ಅಂತಕ್ಕಂಥದ್ದಕ್ಕೆ ತೀರ್ಮಾನಗಳಾಗಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ನಾನು ಮಾತನಾಡಬಹುದು. ಈಗೆಲ್ಲ ಪ್ರಿಲಿಮಿನರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.